ಕಟ್ಲೆ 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 ಕಟ್ಲೆ. ಏ ಸ್ವಲ್ಪ ಕಟ್ಲೆ ಕಟ್ಲಿ ಕಟ್ಲಿ, ಒಂದು ಸಾಯಂಕಾಲದವರೆ ಕಟ್ಲಿ. ಜೂಜೇನು ಇಲ್ಲಲ್ಲ, ಏರ್ಲ ಬಲಿ ಪಡ್ಚಿ ಕೋರಿ ಕಟ್ಲೆ ಬಯ್ಯ ಮುಟ್ಟ. ಹಾ, ಆಜು ಗಂಟೆ ಮುಟ್ಟ ಕಟ್ಲೆ, ಮುಟ್ಟ ಕಟ್ಲಿ. ಕಟ್ಲೆ ಕಟ್ಲೆ ಕೋರಿ ಕಟ್ಲೆ ಕಟ್ಲೆ, ದಾದ ಬಲಿ ಪಡ್ಚಿ, ದಾದ ಅಲ್ಪ ಕಟ್ಲೆ. ನಿಗ್ಲಿ ಐದು ಆಜು ಗಂಟೆ ಮುಟ್ಟ ಕಟ್ಲಿ. ಉಳ್ಳೇನು ಐದು ಗಂಟೆ, ಒಂದು ಅರ್ಧ ಗಂಟೆ ಉಳ್ಳೇನು.
ಅವಳಂತ್ಲೆ ಅವಳಂತ್ಲೆ
ಎಲ್ಲ ಕಟ್ಟೋದುಂಡ
ಇಡೀ ಕಂಡೋಡ್
ಪೂರ
ಪೂರ ಕಂಡೋಡ್ ಕಟ್ಟೊಂದಿತ್ತು.
ನಾಲ್ಕು ಕಂಡು ನಾಲ್ಕು ಕಂಡು
ಪೂರ
ಒಂಜಿ ಒಂದ್ ಸಾವಿರ ಜನ
ತುಲೆ ಮುಲ್ಪ ದಾಲ ಜೂಜಿಜ್ಜಿ, ಮುಲ್ಪ ದಾಲ ಬೇತೆ ವ್ಯವಸ್ಥೆ ದಾಲ ಇಜ್ಜೋ.
ಓಲಜ್ಜಿ
ಪೂರ ಬರ್ಪಣೆ ಬಾರಿ ಧಾರ್ಮಿಕ ಒಂಜಿ ದಿಕ್ಕಾದ ಪನ್ಪುಣ ನಮ್ಮ ಪೊಲೀಸ್ ತಕ್ಲೆ ಪೂರ ಪಂತಿಂದು. ಈಗಲೂ ಐದು ಗಂಟೆ ಮುಟ್ಟ ಕೋರಿ ಕಟ್ಲೆ, ಒಂಜಿ ಒಂಜರ ಗಂಟೆ ಮುಲ್ಪ ಕುಲೋಂದೆಪ್ಪೆ
ಅಜ್ಜ ಇದು ಗಿಡತ್ತೀರಿ.
ಓಡಿ ಕಡತ ಕಡತ ಬಾಯಿ ಪೋಯ್ಪೋಡು ನಿಂಗೆ ದಾಯ ಬಲಿಪುಣಿ ದಾಯ ಪೆಟ್ಟು ಮಾಡಿ ಪೆಟ್ಟು ಮಾಡಿ
ಇಜ್ಜಿ ಇಜ್ಜಿ ಅಲ್ಲಿ ಫೋರ್ಸ್ ಬಂದಿರು, ಫೋರ್ಸ್ ಬಂದಿರು. ಕಾಲ್ದ ಕೈವಾಡಿ, ಕಾಲ್ದ ಕೈವಾಡಿ ಕೋರಿಯಾಗ ಹುಡುಗ.
ಏನೇ ಏನು ಉಳ್ಳತ್ತ ನಿಮಗೆ?
ಹಾ
ನಿಗ್ಲು ಬಲಿ ಪಡ್ಚಿ, ನಿಗ್ಲು ಇಂಚ ಕೋಲಾರ ಕೈಪಾಟಿ ಪಾಟಿ ಎಂಚ ಕೋಲಾರ ಕೈಪಾಟಿ
ಕಾಲ್ದ ಕೈವಾಡಿ.
ಏರ್ಲ ಗೊಬ್ಬೆ ಮಾಡ್ನ
ಎಲ್ಲ ಬಲಿ ಪೇರ ಅಲ್ಲಿ
ಉಳ್ಳಾಲ್ತಿನ ಮಣ್ಣ ಗೊಬ್ಬೆ
ಬಲಿ ಪಡ್ಚಿ ಕೇಸ್ ಮಾಡತ್ತ ಉಳ್ಳತ್ತ ಬಲಿ ಪಡದೆ ನಿಗ್ಲಿ
ಈ ಕನ್ನಡ ಗೊಬ್ಬೆ ಮಾಡುದ ಓಜನ್ ಪೊಡ್ಚಿ ಅವ ಗೊಬ್ಬೆ ವಾಡ್ನ ಪೂರ ಬೇತೆ ಅಂತಲೇ
ಇತ್ತ ಮಾಜಾರ್ ಅಂತ ಮಾಜಾರ್
ಬಾಜಾರ್ ಮಲ್ಬೇಡ ನಿಗ್ಲು ಆತ ಧೈರ್ಯ ಬಿಡು, ಏನೋ ಉಂಟು ಅಲ್ಲ ನನ್ನ ಮಿತಿ ಕೇಸ್ ಮಾಡತ್ತ
ಗೊಬ್ಬೆ ಮಾಡೊಡ್ಚಿ ನಿಗ್ಲು ಧೈರ್ಯ ಕಟ್ಲೆ ಕೋರಿ ಕಟ್ಲೆ ಇದು ಅನ್ನೋದಿಲ್ಲ. ಅದು ಆರೇ ಬೊಲ್ಪುಗೆ ಬೈದಿರಿ ಯಾಕಂದ್ರೆ ಬರ್ಪಂಡಿದ್ದಾರೆ ಆರು ಸೀದಾ ಬರ್ತದೆ ಬರ್ಪಂಡಿ
ಏನ್ ಬರ್ಪ ಅಂತ ಬತ್ತೆ ಬತ್ತೆ ಏನ್ ಬತ್ತೆ ಏನ್ ಸೀದಾ ಬತ್ತೆ.
ಹಾ, ಇಲ್ಲಿ ಕಟ್ಲೆ ಗೊತ್ತು.
ಬೇರೆ ವಕೀಲರು.
ಸರ್, ಅಲ್ಪ ಅಂಚಿನ ಬರ್ಪಣಾಗಲೇನೆ ಬಿಟ್ಟಿರಲ್ಲ ಸರ್. ಅಲ್ಪ ದಾರದ ಅಲ್ಪ ಬಿಡೊಂದು ಜರಿಗೆ ಸರ್.
ಏರ್ಲ ಬಲಿ ಪಡ್ಚಿ, ಏರ್ಲ ಬಲಿ ಬಣ್ಣ ಅಧಿಕಾರ ಐತಿ, ಏರೆ ಕೋಲಾರ ಕೈ ಬಣ್ಣ ಅಧಿಕಾರ ಏನು ಉಳ್ಳತ್ತ?
ಪಲ್ಲೆ ಪಲ್ಲೆ.
ಕೋಲಾರ ಕೈ ಬಣ್ಣ ನಿಗ್ಲ ಕೋಲಾರ ಮಾಡ್ಲಿ ದಾಲಾಪುಜಿ ಏನು ಉಳ್ಳತ್ತ?
ಏ ಏ, ಏ,
ಹಾ,
ಗೊಬ್ಬೆ ಆಡಚ್ಚು
ಏನ
ಗೊಬ್ಬೆ ಆಡಚ್ಚು
ಆಯ್ ಬರೋಟ ಕಟ್ಲೆ ಕಟ್ಲೆ.
ಪೂರಲ್ಲ ಒಂಜೆ.
ಅದು ಕೂಡ ಧೈರ್ಯ ಬಿಡಿ. ನಿಮಗೆ ನೋಟಿಸ್ ನೋಟಿಸ್ ಎಲ್ಲ ವಕೀಲರು ಮೂಲಿ
ಸರ್, ಇದೊಂದು ಕೋಳಿ ಅಂಕ ಬರ್ಲಿಕ್ಕೆಲ್ಲ ಸಜ್ಜಾಗಿದ್ದಾರೆ.
ಏ ಮಣಿಪಾಡ್ಜ
ಕೋಳಿ ಅಂಕ ಬರ್ಲಿಕ್ಕೆಲ್ಲ ಸಜ್ಜಾಗಿದ್ದಾರೆ.
ಏರ್ಲ ಮಾತಾಡಿ.
ಇದು ಕಾನೂನು ಪ್ರಕಾರ.
ಕೋಳಿ ಅಂಕ ನೋಡಿ, ಈ ಕೋಳಿ ಅಂಕ ಮಾಡುದು ಇಲ್ಲಿ ಜೂಜಿಲ್ಲ. ಇಲ್ಲಿ ನಾವು ನಿಮ್ಮ ಪೊಲೀಸ್ ಇಲಾಖೆಗೆ ನಾವೆಲ್ಲ ಹೇಳಿದ್ದೇವೆ. ನಾವು ಒಂದು ಸ ಒಂದು ಧಾರ್ಮಿಕ ಇದರಲ್ಲಿ ಒಂದು ದಿವಸ ಆದರೂ ಕೋಳಿ, ಮೂರು ದಿವಸ ಕೋಳಿ ಅಂಕ ಆಗ್ತಿತ್ತು. ಮೂರು ದಿವಸ ಬೇಡ, ಒಂದು ದಿವಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಇದು ಧಾರ್ಮಿಕದಲ್ಲಿ ಆಗಿ ಇಲ್ಲಿ ಯಾವುದೂ ಜೂಜುಗಳಿಲ್ಲ. ನೀವು ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ರೆ ನಿಮಗೆ ಈ ಊರಿನ ಆಚಾರ ವಿಚಾರಗಳು ಅಷ್ಟು ಗೊತ್ತಿಲ್ಲ, ನೀವು ಇದು ಮಾಡ್ಲಿಕ್ಕಿಲ್ಲ.
ಹಾ, ಬಲ ಬಲ.
ನಾನು ಹೇಳುವವರಿಗೆಲ್ಲ ಹೇಳಿದ್ದೀನಿ.
ಹಾ, ಬಲ ಕಟ್ಟ.
ಇಷ್ಟು ಜನರಿಗೆ ನೀವು ಮೈಗೆ ಕೈ ಹಾಕ್ಲಿಕ್ಕೆ ಯಾರಿಗೂ ಇಲ್ಲ.
ಇಲ್ಲ, ಇಲ್ಲಿವರೆಗೂ ನಾವು ಯಾರಿಗೂ ಮೈಗೆ ಹಾಕಿಲ್ಲ.
ನೀವು ಕೇಸ್ ಬುಕ್ ಮಾಡಬಹುದು ಅಷ್ಟೇ ಹೊರತು ನೀವು ಬೇರೆ ಏನು ಯಾರು ಮೈ ಕಳಿ ಹಾಕಿಲ್ಲ, ಯಾರು ಜೋರು ಜೋ ಮೈಗೆ ಕೈ ಹಾಕಿದ್ರೆ ತೊಂದರೆಗೆ ಆಗ್ತದೆ, ನೀವು ಇಟ್ಕೊಳ್ಳಿ.
ಇಲ್ಲ, ಯಾರಿಗೂ ನಾವು ಮೈಗೆ ಕೈ ಹಾಕಿಲ್ಲ. ಇಲ್ಲ, ನಾವು ಮೈಗೆ ಕೈ ಹಾಕಿಲ್ಲ ಸರ್ ಇದು.
ಹಾ, ಮತ್ತೆ ಅವರು ಅವರ ಕೈಯಲ್ಲೆಲ್ಲ ಅದೆಲ್ಲ ಅದೆಲ್ಲ ಇಡ್ತದೆ. ಅದಕ್ಕೆ ನೀವು ಇದು ಮಾಡಿ, ನೀವು ಕೇಸ್ ಮಾಡ್ಬೇಕಂತ ಯಾರಾದ್ರೂ ಇದ್ರೆ, ಮನಸ್ಸಿದ್ರೆ ಮಾಡಿ, ಆ ದೇವರು ನೋಡ್ಕೊಳ್ತಾರೆ. ಇವರೇನು ಕಲ್ವರು, ಕದಿಮರು, ಕಳ್ಳರು ಏನಲ್ಲ, ಜೂಜಾಡೋರಲ್ಲ. ಬೆಟ್ಟಿಂಗ್ ಎಷ್ಟು ನಡೀತದೆ? ಕುದುರೆ ಬೆಟ್ಟಿಂಗ್ ನಡೀತದೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತದೆ. ಇಲ್ಲಿ ಏನು ಜೂಜಿಲ್ಲ. ಅವರು ಸಾಕಿದ ಕೋಳಿಯನ್ನು ಬಂದೊಂದು ಇಲ್ಲಿ ಆ ದೈವದ ಇದರಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ನಿಮ್ಮನ್ನು ದೂರುದಿಲ್ಲ ನಾವು. ನಿಮ್ಮ ಅವರು ಯಾರು ನಿಮ್ಮ ಮೇಲ್ಗಡೆ ಅಧಿಕಾರಿಗಳು ನಿಮಗೆ ಹೇಳಿದ್ದಾರೆ, ಅವರಿಗೆ ಹೇಳಿ. ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ.
ಬೊಬ್ಬ.
ಸುಮ್ಮನೆ ಇಲ್ಲಿ ನಾನು ಹೇಳ್ತೀನಿ ಸಬ್ ಇನ್ಸ್ಪೆಕ್ಟ್ರೆ, ನಿಮ್ಮನ್ನು ಕಲಿಸಿ ಇದು ಮಾಡೋದು ಬೇಡ. ನೀವು ಒಳ್ಳೆಯವರಿದ್ರೆ ಆಗಲ್ಲ, ನಿಮಗೆ ನಾವು ತೊಂದರೆ ಮಾಡುದಿಲ್ಲ.
ಹಾಗೆಲ್ಲ ಸರ್ ಇದು.
ಸುಮ್ಮನೆ ಇದನ್ನು ಇದು ಮಾಡ್ಕೊಳ್ಳೋದು ಬೇಡ. ಐದು ಗಂಟೆವರೆಗೆ ಇದು ಕಟ್ಟಲಿ, ಮತ್ತೆ ಅವ್ರ ಮನೆಗೆ ಹೋಗ್ತಾರೆ.
ಹಾಗಲ್ಲ ಸರ್, ಇದು ಜೂಜಾಡೋದಿಲ್ಲ ಅಂದ್ರೆ ಕೂಡ Prevention to Cruelty to Animal Act, ಈ ಆಕ್ಟ್ ಪ್ರಕಾರ ಕೋಳಿಗಳನ್ನ ಹೊಡೆದಾಡ್ಲಿಕ್ಕೆ ಬಿಟ್ಟು ಆ, ಕೋಳಿ ಕಟ್ಟ ಮಾಡೋದು ತಪ್ಪಾಗ್ತದೆ ಸರ್, ತಪ್ಪಾಗ್ತದೆ.
ಏ ಅದರಲ್ಲಿ ಬರುವುದಿಲ್ಲ, ಇದು ಇದು ಕ್ರುಯಾಲಿಟಿಯಲ್ಲಿ ಬರುವುದಿಲ್ಲ.
ಕ್ರುಯಾಲಿಟಿ ಆಕ್ಟ್ ಅಲ್ಲಿ ತಪ್ಪಾಗ್ತದೆ. ಹಾಗಾಗಿ ಯಾರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಈ ಕ್ರುಯಾಲಿಟಿ ಟು ಅನಿಮಲ್ ಆಕ್ಟ್ ಕಾನೂನು ಉಲ್ಲಂಘನೆ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಯಾರು ಕೂಡ ಈ ಒಂದು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಖಂಡಿತವಾಗ್ಲೂ ಮಾಡಬಾರ್ದು.
ಕೇಳ್ಕೊಳ್ಳಿ, ಇದು ಇಲ್ಲಿ ಇದ್ದಾದ ಬಂದ ಮಾಡೋದು ಕಾನೂನು ಉಲ್ಲಂಘನೆ ಕ್ರುಯಾಲಿಟಿ ಆಕ್ಟ್ ಅಲ್ಲಿ ಬರುವುದಿಲ್ಲ ಇದು ಸಬ್ ಇನ್ಸ್ಪೆಕ್ಟ್ರೆ. ಇದು ಬರುದು ಜೂಜಲ್ಲಿ ಮಾತ್ರ.
ಅಲ್ಲ ಅಲ್ಲ, ಹೌದು ಸರ್.
ಹೌದು, ಕಾನೂನಲ್ಲಿ ಜೂಜಿ ಇಲ್ಲ, ಜೂಜಲ್ಲಿ ಮಾತ್ರ ಬರುದು.
ಜೂಜು ಮತ್ತೆ ಜೂಜು ಜೂಜಾಡಿದ್ರೆ ಅದು ಸೆಕ್ಷನ್ ಬರ್ತದೆ. ಜೂಜು ಆಡೋದಿಲ್ಲ, ಜಸ್ಟ್ ಫೈಟಿಂಗ್ ಬಿಡ್ತಾ ಇದ್ದಾರೆ ಅಂತ ಅಂದ್ರೆ ಅದು Prevention of Cruelty to Animal Act ಈ ಕಾನೂನು ಕ್ರಮದಲ್ಲಿ ಅದು ತಪ್ಪಾಗ್ತದೆ.
ಹ್ಮ್ ನೀವು ಆ ಫಸ್ಟ್ ನೋಟಿಸ್ ಅನ್ನು ನನಗೆ ಕೊಡಿ, ಮತ್ತೆ ನೋಡುವ ಆಗುತ್ತೆ.
ಹಾಗಾಗಿ ಆ, ಹಾಗಲ್ಲ ಸರ್ ಇದು.